ಪಾಪ ಅಕ್ಕ ದಿನ ಎದ್ದು ಕೆಲಸ ಮಾಡ್ತಿದ್ದೆ, ಇವತ್ತು ನಾನು ಎದ್ದು ಆ, ಪಲ್ಯ ಕದಕ್ಕೆ ಇಟ್ಬಿಟ್ಟೆ. ಖುಷಿ ಆಕತ್ ನೋಡಿ ಇವತ್ತಾಗಿಗೆ. ಯಾಕೆ ಮೈಕೈ ನೋವು ಇದ್ದಂಗೆ ಐತಿ ಅಂತ ಅಂತಿದ್ಲು, ಆದ್ರೆ ತೋರ್ಸ್ಕೊಳಲ್ಲ, ಸುಮ್ಮನೆ ಎಲ್ಲ ಕೆಲಸ ಮಾಡ್ತಾ ಮಾಡ್ತೆ. ಇವತ್ತು ನಾನೇ ಎಲ್ಲ ಮಾಡಿಬಿಡ್ತೇನೆ, ಬರ್ಲಿಕ್ಕಿ ಸಣ್ಣ ಪುಟ್ಟ ಕೆಲಸ ಮಾಡಬಲ್ಲಕ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ ರೀ. ಎಲ್ಲದು ನಾಷ್ಟ ಚಾ ಆಯ್ತು ಅನ್ಕೋತೇನೆ ರೀ. ನಮ್ಮದು ಆಗ್ಬೇಕ್ರಿ ಈಗ ಸದ್ಯಕ್ಕೆ. ಒಂದು ಒಲಿ ಮೇಲೆ ರಾಗಿ ಗಂಜಿ ಮಾಡಾಕಿಟ್ಟೇನಿ ರೀ, ಒಂದು ಒಲಿ ಮೇಲೆ ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಮಾಡಾಕಿಟ್ಟೇನಿ. ಮಕ್ಕಳು ಶಾಲೆಗೆ ಹೋಗೋದರ ತಯಾರಿ ಮಾಡಬೇಕು. ಮತ್ತು ಇವತ್ತು ಒಪ್ಪತ್ತಿರ್ತಾರೆ ನಮ್ಮ ಮನ್ಯಾಗ ಸೋಮವಾರ, ಆದ್ರೆ ರೊಟ್ಟಿ ಮಾತ್ರ ಬಿಡಂಗಿಲ್ಲ ರೀ. ನಮ್ಮ ಮನೆಯವ್ರಿಗೆ, ನಮ್ಮ ಮಾಮಾರಿಗೆ ರೊಟ್ಟಿ ಬೇಕು ಬೇಕು. ನಮ್ಮ ಅತ್ತೆ ಒಪ್ಪತ್ತು ಮಾಡ್ತಾರೆ, ನಮ್ಮ ಅಕ್ಕಾರು ಮಾಡ್ತಾರನ. ನಾನೇನು ಮಾಡಿದ್ರೆ ಮಾಡಿದೆ, ಬಿಟ್ರಿ ಬಿಟ್ರಿ. ಪಲ್ಯ ಕುದೀತ ಏನ ಇದು ಬಿಟ್ಟು ಎದ್ದು ಹೋದ್ರೆ ತಡ ಹಿಡಿತೈತಿ. ಒಲಿ ಒಂದು ಚಂದಾಗಿ ಉರಿಯಾಕತ್ತೈತಿ, ಬಿಡೋಣ. ಸಾಕು, ರಾಗಿ ಅಂಬ್ಲಿನ ತಳ ಹಿಡಿದು ಹಿಡಿತೈತಿ. ಅಯ್ಯಯ್ಯೋ ಸುಮ, ಯಾಕ ನಂಗೆ ಎಚ್ಚರ ಆಗಲಿಲ್ಲವ ಇವತ್ತು. ಒಂಥರ ಮೈಕೈ ನೋವು, ಈ ಬಿಸಿಲು ಮೋಡ ಆದಂಗೆ ಆಗಕ್ಕೆ ಒಂಥರ ಶೀತ ಆದಂಗೆ ಆಗತ್ತೆ ಏನ, ತಲೆ ಒಜ್ಜಿ ನೋಡು. ಅಯ್ಯೋ ಯಾಕ ಏನಾಯ್ತು ಬಾ, ದಿನ ನೀನ ಹೇಳ್ತಿಯಲ್ಲ. ಅಲ್ಲ, ನೀ ಏನೇನೋ ಮಾಡೇ ಬಿಟ್ಟಿಯಲ್ಲ. ಏನಿಲ್ಲ ಯಾಕ, ನಿನ್ನೆ ಮಾಮಾರು ಇವರು ಮಾರ್ಕೆಟ್ಗೆ ಹೋಗಿದ್ರಲ್ಲ, ಜವಾರಿ ದೊಣ್ಣೆ ಮೆಣ್ಸಿನ್ಕಾಯಿ ತಂದಿದ್ರ, ಅದು ದೊಡ್ಡ ಪಲ್ಯ ಮಾಡೋಣ ಅಂತ ಪಲ್ಯ ಮಾಡಿದೆ. ರೊಟ್ಟಿ ಮೆತ್ತಗೆ ಹಂಗೆ ಅದಾವೆ, ನಿನ್ನೆ ಮಾಡಿದ್ವು. ಅದಕ್ಕೆ ರೊಟ್ಟಿ ತಿನ್ನೋರು ಅವನ ತಿನ್ವಲ್ರಕ್ಕ ಪಲ್ಯ ಹಚ್ಚಿಸ್ಕೊಂಡು ಹೇಳಿ ಮಾಡ್ತಿದ್ದೆ ನೋಡು. ಹೌದಾ, ಹ್ಞೂ, ಚಲೋ ಆತು ಬಿಡು. ಆ, ರಾಗಿ ಅಂಬ್ಲಿನೂ ಮಾಡಿ ಏನ ಅತ್ತಿಯರಿಗೆ ಕೊಡ್ಬೇಕು ಬಂದ ಕೂಡಲೇ. ಈ ಹುಡುಗರು ಕುಡಿತಾವ ಇಲ್ಲ ಗೊತ್ತಿಲ್ಲ. ಬಿಸಿಲು ಇದು, ಒಂದಿನ ಚಳಿ ಇರ್ತೈತಿ, ಒಂದಿನ ಸೆಕೆ ಇರ್ತೈತಿ, ಕೊಡೋದು ಕಷ್ಟ, ಅವಕ್ಕೆ ಶೀತ ಆಗ್ಬಿಡ್ತೈತೆ ಅವಡ. ಹಾಂ, ಯಾಕ ನಿಂಗೇನು ಶುಂಠಿ ಚಾಗಿ ಮಾಡಿಕೊಡ್ಲೆ? ಅದಕ್ಕೆ ಮೈಕೈ ನೋವು ಹೋಗತಿ, ಮತ್ತು ಶೀತ ಆಗದಿದ್ರೆ ಒಂಚೂರು ಕಡಿಮೆ ಆದಂಗೆ ಆಕತಿ. ಇಲ್ಲ ಹೇಳು, ಈಗ ಬೆಳ ಬೆಳಿಗ್ಗೆ ಬೇಡ, ಆ, ಕಡೆಗೆ ಹೇಳ್ತೆ ಮಾಡಿಕೊಡುವಂತೆ ಅಂತ. ಹ್ಮ್, ತಿಂಡಿಗೆ ಏನಾಯ್ತು? ಏನು ಮಾಡೋಣ ಈಗ? ಈ ದಿನ ಏನು ಮಾಡ್ಬೇಕು? ರೊಟ್ಟಿ ಸುಟ್ಟು ಪಲ್ಯ ಮಾಡೋದು ಬೇಕು. ಈ ತಿಂಡಿ ಏನು ಮಾಡ್ಬೇಕು ಏನು ಮಾಡ್ಬೇಕು ಅನ್ನೋದು ಸಾಕಾಗತ್ತೆ ನೋಡು. ಹ್ಮ್, ಉಪ್ಪಿಟ್ಟಾರ ಮಂಡಕ್ಕಿ, ತೋಯ್ಸಿದ ಮಂಡಕ್ಕಿನಾರ ಮಾಡೋಣ. ಹೌದ್ವಾ, ಏನಾರ ಮಾಡಬೇಕು. ಅವರು ಹೋಗಾರ, ಲೇಟ್ ಆಕತಿ. ಇವ ನಾಗಣ್ಣನು ಹೊಲದ ಕಡೆಗೆ ಹೋಗಾನ. ಮುಂಜಾನೆ ಮುಂಜಾನೆನ ನೆಟ್ಟಗೆ ಊಟ ಮಾಡಲ್ಲ, ಏನೂ ಇಲ್ಲ. ಕಡೆ ಗ್ಯಾಸ್ ಆತು ಅದಾತು ಅಂತಾನ. ಹುಡುಗರು ಶಾಲೆಗೆ ಹೋಗವು, ಏನಾರು ಒಂದು ಮಾಡಿಬಿಡಂತವ. ಇದು ಒಣಗ ಪಲ್ಯಕ್ಕೆ ನೀ ಏನೇನು ಹಾಕಿದಿ? ಹಾಯ್ ಫ್ರೆಂಡ್ಸ್, ಇದು ದೊಣಗಾಯಿ ಪಲ್ಯ ಅಲ್ರಿ, ದೊಣಗಾಯಿ ಎಣ್ಗಾಯಿ ಏನು ಮಾಡ್ತಾರೆ, ದೊಣ್ಣೆ ಮೆಣಸಿನ್ಕಾಯಿ ಹೆಂಗೆ ಬದ್ನೆಕಾಯಿ ಮಾಡ್ತೀವಿ ಹಂಗೆ ಇದ್ರದ್ದು ರೀ. ಅಂದ್ರೆ ಕರೆ ಖಾರ ಇರ್ತೈತಿ, ಖಾರ ಇಷ್ಟಪಟ್ಟು ತಿನ್ನೋರು ಮಾತ್ರ ಈ ಪಲ್ಯ ತಿಂತಾರೆ. ರುಚಿನೂ ಆಕೈತಿ. ಬದ್ನೆಕಾಯಿ ಎಣ್ಗಾಯಿಗೆ ಏನೇನು ಹಾಕ್ತೇವಲ್ರಿ, ಇದಕ್ಕೂ ಅದ ಹಾಕೋದು. ಆ, ಕೊಬ್ಬರಿ, ಶೇಂಗಾ, ಪುಟಾಣಿ, ಜೀರಿಗೆ, ಹುಣಸೆಹಣ್ಣು, ಬೆಲ್ಲ, ಒಂಚೂರು ಮಸಾಲೆ ಸಾಮಾನು, ಏಲಕ್ಕಿ, ಲವಂಗ, ಚಕ್ಕಿ, ಕರಿಬೇವು, ಕೊತ್ತಂಬರಿ, ಗುರಾಳ್ ಪುಡಿ ಇದೆಲ್ಲ ಚೆಂದ ಅರಿಶಿನ ಇದೆಲ್ಲ ರುಬ್ಕೊಂಡು ಗಟ್ಟಿ ಮಾಡ್ಕೊಂಡು ದೊಣಗಾಯಿ ಐತಲ್ರಿ, ಮೊದಲೇ ಹಿಂಗೆ ಎರಡು ಇದನ್ನು ಮಾಡ್ಕೊಂಡು ಪೂರ್ತಿ ಬಿಚ್ಚಂಗಲ್ಲ, ಹಾಗೆ ಹಿಂಗೆ ಸಿಡ್ಕೊಂಡು ಎರಡು ಭಾಗದಲ್ಲಿ ನೀರಾಗ ಹಾಕಿಟ್ಕರಿ. ಬೀಜ ಕೊಡೋರಿ ಅಂದ್ರೆ ಖಾರ ಆಗಲ್ಲ. ದೊಣಗಾಯಿ ಪಲ್ಯ ಭಾಳ ರುಚಿ ಆಕತ್ರಿ ಇದು. ರೊಟ್ಟಿಗೆ, ಈ ನಮ್ಮ ಕಡೆ ಮಾಡೋ ಬುತ್ತಿಗೆ, ಮೊಸರನ್ನಕ್ಕೆ ತಿನ್ನಾಕ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ಆ ಖಾರ ಇಷ್ಟಪಡ್ಲಿಲ್ದವ್ರಿಗೆ ಇದು ಇಷ್ಟ ಆಗಲ್ರಿ. ನೀವು ಹೆಂಗೆ ಮಾಡ್ತೀರಕ್ಕ ನಿಮ್ಮ ಕಡೆಗೆ? ಏ ನಮ್ಮ ಕಡೆಗೆ ಹಿಂಗೆ ಮಾಡ್ತೀವಿ. ಒಬ್ಬೊಬ್ಬರು ಬಿಳಿ ಎಳ್ಳನ್ನು ಹಾಕ್ತಾರೆ ಅದಕ್ಕೆ. ಒಟ್ಟು ಎಲ್ಲ ಸೇರಿ ರುಚಿ ಆಕೈತಲ್ಲ, ಅಷ್ಟೇ ಸಾಕು. ಹಿಂಗೆ ಮಾಡೋದು ತುಂಬಿ. ನಮ್ಮವ್ವಾರು ಏನು ಮಾಡೋರು, ಮ್ಯಾಲೆ ಯಾಕರ ಅದು ಒಂದಿಟ್ಟು ಮೆತ್ತಗಾದಂಗೆ ಆದ್ರೆ ಖಾರ ತುಂಬ ಬೇಕಾರೆ ಮ್ಯಾಲೆ ಒಂದಿಟ್ಟು ಜೋಳದ ಹಿಟ್ಟು ಹಾಕಿ ಮುಚ್ಕೊನಾರ. ಅದೊಂಥರ ಟೇಸ್ಟು ಮತ್ತು ಗಟ್ಟಿ ಆಕತ್ತೆ ರಸ ಎಲ್ಲ. ಹೌದಾ ಅಕ್ಕ? ಕೆಲವರು ಹುರ್ಕೊಂಡು ತುಂಬ್ತಾರೆ, ತುಂಬಿ ಆಮೇಲೆ ಬೇಯಿಸ್ತಾರವ, ಅದು ಏನೇನು? ಹ್ಞೂ ಸರಿ ಬಿಡು. ಹಂಗಾರೆ ಪಲ್ಯ ರಾಗಿದು ಇದೆಲ್ಲ ಆತು. ಅಡುಗೆ ಮನೆ ಎಲ್ಲ ಕಸ ಗುಡ್ಸ್ಕೊಂಡಿಯೇ? ಹ್ಞೂ ಅಕ್ಕ, ಕಸ ಎಲ್ಲ ಹೊಡ್ಕೊಂಡು ಒಲಿಗೆಲ್ಲ ವಿಭೂತಿ ಅದನ್ನು ಹಚ್ಕೊಂಡು ಒಂದು ಕಡೆ ರಾಗಿದು ಕುದಿಯಾಕಿಟ್ಟು ಪಟ ಪಟ ಪಲ್ಯನ ಮಾಡಿಬಿಟ್ಟೆ. ಹೆಂಗೂ ಟೈಮ್ ಇತ್ತಲ್ಲ, ನೀನು ಬಂದಿದ್ದಿಲ್ಲ, ತಿಂಡಿಗೆ ಏನು ಮಾಡೋಣ ಅಂತ ಹೇಳಿ ಸುಮ್ಮನಿದ್ದೆ. ಆತವ ಹಂಗಾರೆ ನಾನು ಹೋಗಿ ಅತ್ತಿಯರಿಗೆ ರಾಗಿದು ಕೊಟ್ಟು ಬರ್ತೆ. ಅಲ್ಲಿ ಹೊರಗಿದ್ರೆ ಏನೋ. ಹಂಗಾರೆ ನಾಷ್ಟಕ್ಕೆ ನೀ ರೆಡಿ ಮಾಡಿಬಿಡ್ತೀಯ, ಮಾಡಿ ಏನಾದರೂ ಮಾಡು ಒಟ್ಟು ಒಂದು. ನಾನು ಹೊರಗಿಂದ ಎಲ್ಲ ಕಸ ಗಿಸ ಗುಡ್ಸ್ಕೊಂಡು ಅಂಗಳಕ್ಕೆ ನೀರು ಹಾಕ್ತೆ. ನೀರು ಹಾಕಿ ನೀರು ಬರ್ತಾವನ್ನ ನೋಡ್ತೇನೆ. ಅಲ್ಲ ಯಾಕೆ ಆರಾಮ ಇದ್ದಂಗಿಲ್ಲ ಅಂತಿ, ಅವ್ರಿಗೆ ನಿನ್ನ ಮೈದ್ನಗಾರ ಹೇಳು ನೀರು ಹಿಡಿದಿಟ್ಟು ಹೋಗಾರ, ಮಾಮಾರು ಆಫೀಸ್ಗೆ ಹೋಗಾರ. ಅಲ್ಲ ಪಾಪ ಅವ ಎಷ್ಟಂತ ಮಾಡ್ತಾನೆ, ಹೊಲದ ಕೆಲಸ ಅದು ಇದು ಹೋಗ್ತಿರ್ತಾನೆ. ಒಂದು ನಾಲ್ಕು ಕೊಡ ಹಿಡಿದು ಬರ್ತೆ, ಏನಾಗಲ್ಲ. ಆತಕ್ಕ ನೀ ಹೋಗು, ಅತ್ತಿಯರಿಗೆ ಹೋಗಿ ಕೊಟ್ಟು ಬಾ. ಮಕ್ಕಳು ಏನು ಮಾಡಾಕತ್ತಾವ ಹಂಗೆ ನೋಡು ಸ್ವಲ್ಪ. ತಿಂಡಿಗೆ ಏನು ಮಾಡಲ, ಉಪ್ಪಿಟ್ಟು ಮಾಡ್ಲಾ, ಮಂಡಕ್ಕಿ ಮಾಡ್ಲಾ, ಅವಲಕ್ಕಿ ಮಾಡ್ಲಾ, ಇದ ತಲೆ ಬಿಸಿ. ನಮ್ಮ ಅಕ್ಕ ಆದ್ರೆ ಯಾವ್ದಾರ ಒಂದು ಪಟ ಪಟ ಮಾಡಿಬಿಡ್ತಾಳೆ. ಪಾಪ ಯಾಕೆ ಆರಾಮಿದ್ದಂಗಿಲ್ಲ ಅಂತಾಳೆ. ಏನಾರ ಒಂದು ಮಾಡೋಣ ನೋಡೋಣ, ಅಣಿ ಮಾಡ್ಕೊಂಡು ನಾನು ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಅದೆಲ್ಲ. ನೋಡ್ರಿ ಫ್ರೆಂಡ್ಸ್, ಈ ರೊಟ್ಟಿ ಪಲ್ಯ ಮಾಡೋದಾದ್ರೆ ತಲೆ ಮ್ಯಾನ್ ಇರಲ್ರಿ. ಏನಾರು ಒಂದು ಪಲ್ಯ ಚಟ್ನಿ ಮಾಡಿಟ್ಟು ರೊಟ್ಟಿ ಬಡಿಬೋದು. ತಿಂಡಿ ಮಾಡೋದೈತೆಲ್ಲ ದಿನ ಐಟಮ್ ಹುಡ್ಕೋದು ಕಷ್ಟ. ಯಪ್ಪ ಶಿವ ಶಿವ ದೇವ್ರೇ, ಏನಪ್ಪ ಬಿಸಿಲು ಮುಂಜಾನೆ ಮುಂಜಾನೆ ಮಾಡಾಗಿ ಸೆಕೆ ಹತ್ತೈತಲ್ಲದು. ಅತ್ತೇರ ಮುಖ ಎಲ್ಲ ತೊಕೊಂಡಿರೇನ್ರಿ? ಆಯ್ತು, ರಾಗಿ ಗಂಜಿ ಕುಡೀರಿ. ಹ್ಞೂ ತೊಳ್ಕೊಂಡಂಗೆ ಕೊಡವ. ಮತ್ತು ಚಾ ಏನಾರು ಬೇಕೇನ್ರಿ? ಏ ಬೇಡ ಇದನ್ನು ಕುಡ್ತಿದ್ದ ಚಹಾ ಕುಡಿದ್ರೆ ಸರಿ ಆಗಂಗಿಲ್ಲ. ಈ ಬ್ಯಾಸಿಗೆ ಮುಗಿತನ ಇದನ್ನ ಕೊಟ್ಬಿಡು ಅಂತ ಹೇಳಿದ್ನಲ್ಲ. ಚಹಾ ಕಡೆಗೆ ತಿಂಡಿ ತಿಂದಮೇಲೆ ಕುಡಿದ್ರತ್ತು ಎಲ್ಲರೂ ಒಂದೇ ಸರಿ. ಹಾಂ ಆತ್ರಿ. ಮತ್ತು ಏನು ಮಾಡಿದ್ರವ ಅಡುಗೆ ಮಾಡಿದರೆ ತಿಂಡಿ ಮಾಡಿದರೆ? ಹ್ಞೂ ಹ್ಞೂ ರೀ ಅತ್ತೀರ, ನಾನು ಸ್ವಲ್ಪ ಹೇಳೋ ತಡ ಆತು. ಸುಮ ಅಲ್ಲಿ ಎದ್ದು ರಾಗಿದು ಗಂಜಿ ಮಾಡಿಟ್ಟು ದೊಣ್ಣೆ ಮೆಣಸಿನ್ಕಾಯಿ ಇದ್ವಲ್ರಿ ನಿನ್ನೆ ತಂದಿದ್ರು, ಆ ಪಲ್ಯನ ಮಾಡಿದ್ಲ ರೀ. ಅದನ್ನ ತುಂಬ ಪಲ್ಯ ಮಾಡ ಎಣ್ಗಾಯಿ ಮಾಡ್ತಾವಲ್ಲ ಹಂಗೆ. ಅದು ನಾಷ್ಟಕ್ಕೆ ಏನಾರು ಮಾಡೋಕೆ ಅಂದ್ಲು. ಯಾಕೆ ನನಗೆ ತಲೆಯದು ವಜ್ಜಾದಂಗೆ ಆಗೈತ್ವಾ, ಏನಾರು ಮಾಡೋಣ ಅಂತ ಹೇಳಿ ಬಂದ್ರಿ.
ಹೌದಾ? ಒಂದು ಗಳಿಗೆ ತಲೆಗೆ ಅಮೃತಾಂಜನ ಏನಾರ ಹಚ್ಕೊಂಡು ಮನಿಕ ಆ ಸೊಂಟ ಗಿಂಟಿದ ಚಾ ಮಾಡ್ಕೊಂಡು ಕುಡಿ ಒಂದು ಸ್ವಲ್ಪ. ಬರೀ ಕೆಲ್ಸ ಕೆಲಸ ಅಂತ ತಿರ್ಗಾಡ್ತಿರ್ತೀವ ನೀನಂತರು. <laughs> ಇಲ್ಲ ಹೇಳ್ರಿ ಅತ್ತಿಯರ, ಅದು ಈ ತಲೆಗೆ ಬೆವ್ರದಂಗಾಗಿ ಸೆಕಿಗೆ ಹಂಗಾಗಿ ಹಂಗೆ ಆಗತ್ತತನ. ಕಡೆಗೆ ಶುಂಠಿದು ಇದನ್ನು ಮಾಡ್ಕೊಂತ ಈಗ ಬೆಳ ಬೆಳಗ್ಗೆ ಕುಡಿದ್ರೆ ಖಾಲಿ ಹೊಟ್ಟೆಗೆ ಒಂಥರ ನಂಗೆ ಗುರಿ ಆದಂಗೆ ಆಕತ್ರಿ. ಅದಕ್ಕೆ ನಾಷ್ಟ ಗೀಷ್ಟ ಮಾಡ್ಕೊಂಡು ಒಂದು ಕಡೆಗೆ ಮನೆ ಕಂಡು ಎದ್ದ ಆಮೇಲೆ ಸ ಜಾಕ ಗೀಕ ಮಾಡ್ಯಾರತ್ತಂತ ಮಾಡೇನಿ. ಹ್ಞೂ, ಅಷ್ಟೇ ಮಾಡಿ. ಈಗನೇ ಒಂದು ಪದೇ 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 ತಲೆ ಹರ್ಕಂತೀವ, ಹೇಳಿದ್ರು ಬೇಡ ಬೇಡ ಶೀತ ಆಕೈತಿ ಅಂದರು. ಗಮ್ಮ ಬಿಸಿಲು ಅನ್ನೋದು ತಲೆ ತೊಕೊಳೋದು, ತಣ್ಣೀರು ಬಿಸಿನೀರು ಮಾಡ್ಕೊಂತ. ಎಲ್ಲಿ ಬಿಡ್ರಿ, ಹುಡುಗರು ರೆಡಿ ಆದ್ವನ ನೋಡ್ತೇನೆ ರೀ. ಅವರು ರೆಡಿ ಆದ್ರೇನ ನಾಷ್ಟ ಕೊಟ್ಟು ಕಳಿಸ್ಬಿಟ್ರಾತು. ಏ ಗುಂಡ, ಗುಂಡ.
ಯವ್ವ, ಬಂದೆ ಬೇ.
ಹಂಗ ತಂಗಿನೂ ಕರ್ಕೊಂಬಾರಪ್ಪ.
ಹ್ಞೂ ಬೇ.
ನೀರೇನಾರ ಬಿಟ್ರೆ ಹೇಳ್ರಿ ಅತ್ತೀರ, ನೀವೆಲ್ಲೇ ಕುಂತಿರ್ತೀರಲ್ಲ, ಸೌಂಡ್ ಆಕತಿ. ನೀರು ಹಿಡಿಬೇಕಾ? ಹ್ಞೂ, ಸರಿ ತಗ. ಹ್ಞೂ, ಬಂದ್ರೆ ಇಬ್ಬರು ರೆಡಿ ಆದ್ರಿ ಇಲ್ಲ? ಬರೀ ಹೊಡೆದಾಡದ ಮಾಡ್ತೀರಿ ನೀವು?
ದೊಡ್ಡಮ್ಮ, ಅಣ್ಣ ನಂಗೆ ಬೈದ, ನನ್ನ ಪುಸ್ತಕ ಎಲ್ಲ ಕಿತ್ತು ಹಾಕ್ತಾನ. ಹ್ಞೂ, ಪೆನ್ಸಿಲ್ ಕೊಡು, ರಬ್ಬರ್ ಕೊಡು ಅಂತ. ತನ್ನವೆಲ್ಲ ಎಲ್ಲೆಲ್ಲಿ ಇಟ್ಟಿರ್ತಾನೆ ಏನೋ ಗೊತ್ತಿಲ್ಲ. ಏ ಇಲ್ಲ ಬೇಯವ್ವ, ಸುಳ್ಳು ಹೇಳ್ತಾಳಕಿ.
ಏ ಯಾಕ್ಲೆ ಅಕ್ಕಿಗೆ ಯಾಕೆ ಹಂಗೆ ಮಾಡ್ತಿ? ಸಣ್ಣಕ್ಕೆ ಅಕ್ಕಿ ಚಂದಂಗೆ ಶಾಲೆಗೆ ಕರ್ಕೊಂಡು ಹೋಗು, ಜೊತೆಗೆ ಕರ್ಕೊಂಬ. ರಬ್ಬರು ಪೆನ್ಸಿಲ್ ಹಾಕಿದ ಅಕ್ಕಿ ಕೊಡು, ಹಾಕಿದಿಲ್ಲ ಅಂದ್ರೂ ನಿಂದು ಕೊಡ್ಬೇಕು, ಗೊತ್ತಾತನ? ಅಲ್ಲ, ಇಲ್ಲೇ ತೋಪ್ಗೆ ಹಾಕಿ ನಿಂತಾನ ಮನ್ಯಾಗನ. ಏ ನೀ ಯಾಕೆ ನಗ್ತಿ ಬಿಡವ, ಕಡೆಗೆ ಅವನು ಅದಕ್ಕೂ ಬೈತಾನ. ನೀನು ಬೈಸ್ಕೊಂತಿ, ಅವನು ಬೈಸ್ಕೊಂತೀರಿ, ಇಬ್ಬರು ಜಗಳ ಮಾಡಬಾರ್ದು ಅಣ್ಣ ತಂಗಿ. ಚಂದಂಗೆ ಶಾಲೆಗೆ ಹೋಗ್ಬೇಕನ. ಆತಾತು, ತಿಂಡಿ ತಿನ್ಕೊಂಡು ದೇವರಿಗೆ ನಮಸ್ಕಾರ ಮಾಡಿರಿ. ದೇವ್ರಿಗೆ ನಮಸ್ಕಾರ ಮಾಡಿ, ಅಜ್ಜಿಗೆ ಅಜ್ಜಿಗೆ ನಮಸ್ಕಾರ ಮಾಡಿ ಶಾಲೆಗೆ ಹೋಗೋದು ಕಲ್ತ್ಕರಿ ದಿನ. ಅಪ್ಪ ಅವಾಗಂತರು ಮಾಡ್ರಿ ಅಂತ ನಾವ ನಮ್ಗೆ ಮಾಡ್ರಿ ಅಂತ ನಾವೇ ಹೇಳ್ಬಾರ್ದು. ಒಳ್ಳೇದ ಕಲ್ತ್ಕರಿ ಒಂದು ಸ್ವಲ್ಪ. ದೊಡ್ಡವ್ರಿಗೆ ನಮಸ್ಕಾರ ಮಾಡಿ ಶಾಲೆಗೆ ಹೋಗ್ರಿ, ದೇವ್ರಿಗೆ ಕಾಯಿ ಮುಗಿದು ಹಂಗೆ.
ಹ್ಞೂ ದೊಡ್ಡಮ್ಮ. ಓ ಸರಿ ಸರಿ. ಪುಟಾಣಿ, ಸಾರಿ ಕಣೆ, ಕೊಡ್ತೀನಿ ಪೆನ್ಸಿಲ್ ರಬ್ಬರು. ಇರ್ಲಿ ಬಿಡ ಎಣ್ಣ, ನಾನು ನೀನು ಜಗಳ ಮಾಡಿದೆ ಮತ್ತೆ ಯಾರು ಮಾಡ್ತಾರ? ಆಯ್ತು, ಇಬ್ರು ಸೇರಿ ಶಾಲೆಗೆ ಹೋಗ್ತಾವಲ್ಲ, ಆವಾಗ ಕೊಡುವಂತೆ. ಹಾಂ, ಆಯ್ತು.
ಅಯ್ಯೋ ಯಾಕ ಬಿಡು, ಅವರಿಬ್ಬರದ್ದು ಯಾವಾಗಲಿದ್ದದ್ದು, ಅವ್ರನ್ನೇನು ಮಾಡ್ತಿದ್ದಿ. ಗುಂಡ, ಪುಟಾಣಿ ತಗರಿ, ತಿಂಡಿ ತಿನ್ಕೊಂಡು ಶಾಲೆಗೆ ಹೋಗ್ರಿ ನೀವು. ಕರೆಕ್ಟ್ ಟೈಮ್ಗೆ ಹೋಗ್ಬೇಕಾ ಶಾಲೆಗೆ? ಪ್ರೇಯರ್ ತಪ್ಸಿದ್ರೆ ಹೊಡಿತಾರೆ ನೋಡಿ ಸರ್. ಹ್ಞೂ ಸುಮ್ಮ, ನಾನು ಅದನ್ನ ಹೇಳ್ತೀನಿ. ಪ್ರೇಯರ್ ತಪ್ಸಿದ್ರೆ ಪ್ರೇಯರ್ ಗೊತ್ತಾಗಲ್ಲ, ಮತ್ತು ಹೊರಗೆ ನಿಲ್ಲಿಸ್ತಾರೆ, ಇವಕ್ಕೇನು ಅರ್ಥನ ಆಗಲ್ಲ ನೋಡು. ಹೊಲ್ ಬಿಡಕ, ಸಣ್ಣಾರಲ್ಲ ನಡೀತೈತಿ. ಆದ್ರೆ ಈಗಿಂದ ರೂಢಿ ಮಾಡ್ಬೇಕಪ್ಪ. ಕರೆಕ್ಟ್ ಒಂಬತ್ತುವರೆ ಅಂದ್ರೆ ಶಾಲೆಗೆ ಇರ್ಬೇಕು. ಇಬ್ಬರು ರೋಡ್ ತುಂಬ ಹೊಡೆದಾಡ್ಕಂತ ಹತ್ತು ಗಂಟೆಗೆ ಮುಟ್ಟಿರಿ ಶಾಲೆನ. ತಗೋರಿ ತಿನ್ರಿ ಪಟ ಪಟ.
ಏ ಪುಟಾಣಿ, ಶೇಂಗಾ ಬೀಜ ನಂಗೆ ಆರಿಸ್ಕೊಡೆ. ಹ್ಞೂ, ನಂಗೆ ಬೇಕಣ್ಣ.
ಏನು ನಿಮ್ಮಿಬ್ಬರದು ಕುಸು ಕುಸು ಪಿಸು ಪಿಸು? ಯಾವಾಗ ಚಂದ ತಿಂದು ಎದ್ದು ಹೋಗಲ್ಲ ನೋಡಿ ನೀವು.
ದೊಡ್ಡಮ್ಮ, ಶೇಂಗಾ ಬೀಜ ಆರಿಸ್ಕೊಡು ಅಂತಾನ.
ಏ ಕತ್ತೆ ಅಂತವನು ಯಾಕೆ ಅಕ್ಕಿ ತಿನ್ನೋದು ಬೇಡ? ಚಂದಂಗೆ ಉಳ್ಳಾಗಡ್ಡಿ ಟೊಮೆಟೊ ಏನು ಆರಿಸಿ ಹಿಡ್ದಂಗೆ ಪಟ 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 ತಿನ್ನೋದೇಳ್ರಿ ಇಬ್ಬರ ಮೇಲೆ. ಕೋಲ್ ಇಟ್ಕೋಬೇಕಕ್ಕ ಇವ್ರಿಗೆ, ಹಂಗಾರೆ ಬಗ್ಗಿರ್ತಾರ ಬಿಡ್ರಿ. ಒಬ್ರಾದ್ಮೇಲೆ ಒಬ್ರು ಬೈತಿರಲ್ಲ, ಸಣ್ಣವ್ರು ಬಿಡ್ರಿ, ತಿಳಿಸಿ ಹೇಳಿದ್ರೆ ತಿಳ್ಕೊಂತಾರೆ. ಏ ಅತ್ತಿಯರವರು ತಲೆ ಮೇಲೆ ಬಂದು ಕುತ್ಕೊತಾರೆ, ಹಂಗೆ ಬಿಟ್ರಿ. ಅಮ್ಮ ನೀವು ಹೋಗಿ ನಾಷ್ಟ ತಗೊಂಬ ನಾಗಣ್ಣಗ ಮತ್ತು ಮಾಮರಿಗೆ ಅತ್ತಿಯರಿಗೆ ಆತು. ಎಲ್ಲಕ್ಕ ಇವರು ಇಲ್ಲ, ಮಾಮಾರು ಬಂದಿಲ್ಲಲ್ಲ.
ಹಾಂ ಬಂದೆ ಬಂದೆ.
ಈ ಕಡೆ ಸರ್ಕೋರಿ ಪುಟಾಣಿ, ಅಪ್ಪ ಮತ್ತು ದೊಡ್ಡಪ್ಪ ಕೂತ್ಕೊಂತಾರ.
ಅಣ್ಣನೂ ಬಂದ, ರೆಡಿಗಾಗತ್ತಾನ, ಕೊಟ್ಬಿಡು ನಾಷ್ಟ.
ತಗೋರಿ.
ಓ ನಾಷ್ಟಾಗ ದೋಸೆ ಮಂಡಕ್ಕಿ ಮಾಡಿ ಏನು ಅತ್ತಿಗೆಯರು ಮಾಡ್ಯಾರ?
ಏ ಇಲ್ರಿ ಪಾಪ ಆಕಿನೇ ಮಾಡ್ಯಾಳ. ಇರ್ಲಿ ಬಿಡಕ್ಕ, ಅವ್ರಿಗೆ ನಾನು ಅಂದಿದ್ರೆ ತಿಂದಿದ್ದು ಏನು ಕರಗೋದಿಲ್ಲ ರೀ, ಅನ್ವಲ್ರಿ ಆಕ್ಯಾಕ.
ಇವರು ಇಬ್ಬರು ಶಾಲೆಗೆ ರೆಡಿಯಾಗಿ ಬಂದಿರ, ಜಗಳ ಮಾಡ್ದಂಗೆ ಶಾಲೆಗೆ ಹೋಗ್ರಿ ಆತನ.
ಹ್ಞೂ ಕಾಕ.
ನೋಡ್ರಲ್ಲ ಅಪ್ಪನ ಚಂದಂಗೆ ಚಾಕ ಅದನ್ನು ಮಾಡ್ಕೊಂಡು ವಿಭೂತಿ ಹಚ್ಕೊಂಡು ಬಂದಾನ. ನಿಮಗಂತೂ ಸಂಜೆನೆ ಮುಂಜಾನೆ ಮುಖ ತೊಳೆದು ಕೂಡಲೇ ವಿಭೂತಿ ಹಚ್ಕೊಂಡು ದೇವ್ರಿಗೆ ಕೈ ಮುಗಿರಿ ಅಂದ್ರೆ ಏನು ಕಿವಿಗೆ ಹಾಕೊಳ್ಳಲ್ಲ, ಏನು ಮಕ್ಕಳೇನ ಈಗಿನ ನೀವು. ಹೌದ್ರಿ ಅತ್ತಿಯರ, ಹೇಳಿ ಸಾಕಾಗೈತಿ. ಒಂದು ಅವ್ರ ಅಪ್ಪರ ಗುಣ ಇಲ್ಲಿ ನೋಡಿ ಇವ್ರಿಬ್ರಿಗೂ.
ಏನು ಪಾಪ ಅವ್ರಿಬ್ರಿಗೂ ಒಬ್ಬರಾದ್ಮೇಲೆ ಒಬ್ರು ಕ್ಲಾಸ್ ತಗಂತಿದ್ರಲ್ಲ.
ಅಲ್ರಿ ನೋಡ್ರಿ, ಅವ್ರು ಜಾಕ ಮಾಡಿ ಹಣೆಗೆ ವಿಭೂತಿ ಅದು ಹಚ್ಕೊಂಡು ದೇವ್ರಿಗೆ ಕೈ ಮುಗಿದು ಬರ್ಬೇಕಿಲ್ಲ, ಇಬ್ಬರು ಜಗಳಾಡ್ಕೊಂತ ಬಂದಾರ ಹಂಗೆ. ನಿಮ್ಮ ಸಲಿಗೆ ಭಾಳ ಆಗೈತೆ ನೋಡೋರಿಗೆ.
ಏನು ಸಣ್ಣವ್ರು ಅದಾರ, ಹೇಳ್ಬೇಕು ತಿಳಿಸಿ ತಿಳ್ಕೊಂತಾರ.
ಮತ್ತು ನೀವು ಅಷ್ಟೇ, ನೀವು ಎಂದೂ ವಿಭೂತಿ ಹಚ್ಕೊಳಲ್ಲ, ಆಫೀಸ್ಗೆ ಹೋಗೋದು ಅಂತ ಹಂಗೆ ಬಂದ ಬಿಡ್ತೀರಿ. ಅಲ್ಲಿ ನೋಡ್ರಿ ನಾಗಣ್ಣವ್ರು ಎಷ್ಟು ಶಿಸ್ತಾಗಿ ಹಚ್ಕೊಂಡು ಕೈ ಮುಗಿದು ದೇವ್ರಿಗೆ ಬಂದಾರ.
ಎಲ್ಲಿ ಬಿಡ್ರಿ ಅತ್ತಿಗೆರ, ಆ ಅಣ್ಣ ಪಾಪ ಕೆಲ್ಸಕ್ಕೆ ಹೋಗವ, ಅವಂಗೆಲ್ಲಿ ಪುರ್ಸೊತ್ತಿರಲ್ಲ, ಮತ್ತು ಅವಂಗೆ ರೂಢಿ ಕಮ್ಮಿ ಒಟ್ಟ, ಹಾಗಾಗಿ ಸುಮಾರು ಅಷ್ಟ ಕೊಡುವ ನಿಮ್ಮ ಅಕ್ಕಕ್ಕಿದ ಹಂಗೆ ಬೈಯೋದಿದ್ದಿದ್ದ.
ಹ್ಞೂ ರೀ ಮಮ್ಮಾರ, ನೋಡ್ರಿ ಹೆಂಗಾಗ್ಯಾವ ಮಂಡಕ್ಕಿ ನಾನು ಮಾಡೇನ್ರಿ.
ಏ ಚಲೋ ಆಗ್ಯವ, ಮಸ್ತ್ ಆಗ್ಯಾವ ನೋಡು.
ಯಾಕಾರ ಮಾಡ್ದಂಗೆ ಮಾಡಕ್ಕೆ ಬರಲ್ರಿ.
ಚಲೋ ಆಗ್ಯಾವ, ನಮ್ಮ ಅತ್ತಿಗೇರಿಯಿಂದ ನೀ ಕಲಿಯೋದು ಭಾಳ ಐತಿ. ಹಾಂ
ಹ್ಞೂ ಆತು ಸುಮಾ, ಸವಿತಾ, ನೀವು ನಾಷ್ಟ ತಗೋರಿ ನಂಗೆ ಕೊಟ್ಟು ಇವ್ರದ್ದೆಲ್ಲ ಮುಗಿಸಿ ಇವರ ಅಪ್ಪ ಮಕ್ಕಳನ್ನ ಕಳಿಸ್ರಿ. ಕಳಿಸಿ ಏನು ನಾಗಪ್ಪ ನೀನು ಹೊಲದ ಕಡೆ ಹೋಗ್ತೇನು?
ಹ್ಞೂ ಬಯ್ಯವ್ವ, ಮತ್ತು ಇನ್ನೇನು ಮಳೆ ಶುರುವಾಗೋ ದಿನ ಏನು ಹತ್ರನೇ ಇದ್ದಂಗೆ ಅದಾವ ಅನಿಸ್ತತಿ, ಯಾವಾಗ ಬರ್ತೈತಿ ಗೊತ್ತಿಲ್ಲ. ಹೊಲ ಎಲ್ಲ ಟ್ಯಾಕ್ಟ್ರಲ್ಲೇ ನೇಗ್ಲು ಹೊಡಿಸ್ ಕೈ ಬಿಡ್ಬೇಕು. ಹೆಂಡಿ ಇದ್ರೆ ಕ ಮಳೆ ಬಂದ ಕೂಡಲೇ ಕರಗಿದ್ರೆ ಚಲೋ ಆಕೈತಿ ಹತ್ತಿ ಅದ ಹಾಕಕ್ಕೆ. ಮತ್ತು ಗೊಬ್ಬರ ಹೇರಿಸ್ಬೇಕಣ್ಣ. ಆತಪ್ಪ ನೋಡಿ ಯಾವ ಥರ ಟ್ಯಾಕ್ಟ್ರಿಗೆ ಹೇಳಿ ಹೇರಿಸ್ಬಿಡು, ಅದು ಎಲ್ಲ ಲೆಕ್ಕಾಚಾರ ಮಾಡಿ ಇಟ್ಕೊ, ರಾತ್ರಿ ನೋಡುವ ದುಡ್ಡು ತಂದು ಕೊಡ್ತೀನಿ. ಹಿಂಗೆ ಯಾವ್ದಾರು ಬೇಕು ಹೇಳು. ಇಲ್ಲಣ್ಣ ಬೇಡ, ಅದಾವ ನನ್ನ ಹತ್ರ. ಆತು ರಾತ್ರಿ ಮಾಡೋಣಂತ ಗೊಬ್ಬರದ ಲೆಕ್ಕಾಚಾರ ಎಲ್ಲ.
ಅಪ್ಪ ನಂಗೆ ಬರುವಾಗ ಪೆನ್ಸಿಲ್ ನೋಟ್ಬುಕ್ ತರಬೇಕು ನೋಡಿ.
ಅಯ್ಯಯ್ಯಯ್ಯ, ಶುರು ಮಾಡ್ದೆ. ಏಸ್ ಬುಕ್ ಏಸ್ ಪೆನ್ಸಿಲ್, ನಿಮ್ಮಿಬ್ರಿಗೂ ಸಾಕಾಗತ್ತೆ ನೋಡಿ. ಇನ್ನು ಕನ್ನಡ ಶಾಲೆಗೆ ಈ ನಮೂನಿ ಹಾಳು ಮಾಡ್ರಿ ನೀವು.
ಸುಮ್ಮ ಕೂತ್ಗಳೇ, ಇದು ನಿನ್ನ ಕಾಲ ಅಲ್ಲ, ಈಗಿನ ಮಕ್ಕಳು ಎಲ್ಲ ಕಂಪ್ಯೂಟ್ರ್ ಕಾಲದವ್ರು, ಸುಮ್ಮನೆ ಇರ್ನಿ.
ಆತು ತಗೋರಿ, ನೀವು ನನ್ನ ಸುಮ್ಮನೆ ಇರ್ಸಿ ಅವ್ರ ತಲೆ ಮೇಲೆ ಬಂದಾರ. ಆತು, ಬೇಗ ಬೇಗ ನಾಷ್ಟ ಮಾಡಿ ಹೊಂಡ್ರಿ.
ಅಪ್ಪ ಅವು ಹೆಂಗೆ ಬೈತಾಳ, ಮೊದಲು ಹೊರಗೆ ಹೋಗ್ಲಿ ಅಂತಾಳ.
ಏ ತಮ್ಮ, ಹಂಗೆ ಅನ್ಬಾರ್ದು ಹೇಳು, ಪಾಪ ಅಕ್ಕಾರು ನಿಮ್ಮ ಒಳ್ಳೇದಕ್ಕೆ ಹೇಳ್ತಾರೆ. ನೀನು ನೋಡು, ಅಕ್ಕ ಮಾಮಗೆ ಜಗಳ ಹಚ್ಚದ ಹೇಳ್ತೀಯಲ್ಲೋ.
ಈ ಮಜಾ ಇದ್ರಿ ಇವ್ರು ನಮ್ಮ ಮಕ್ಕಳು. ಆತಾತು, ನನ್ನ ನಾಷ್ಟ ಮುಗಿದಾತು, ನಾನು ಹೊಂಟ್ಬಿಡ್ತೆ.
ಚಾರಿ.
ಅತ್ತಿಗೆರ, ಚಹಾ ಮುಂಜಾನೆ ಒಂದು ಸರಿ ಕುಡ್ದಿದ್ದಲ್ರಿ, ಹನಿ ಮಜ್ಜಿಗಿದ್ರೆ ಮಾಡಿಟ್ಬಿಡ್ರಿ. ಹಿಂಗೆ ಹೋಗಿ ಅಲ್ಲಿ ಕೇಳ್ಕೊಂಡು ಬರ್ತೇನೆ, ಬಂದು ಹೊಲಕ್ಕೆ ಹೋಕೇನೆ. ಒಂದು ಲೋಟ ಮಜ್ಜಿಗೆ ಕುಡ್ಕೊಂಡು ಚಹಾ ಬೇಡ. ಹಾಂ, ನಂಗೂ ಚಹಾ ಬೇಡ ತಗೋ.
ಮತ್ತೆ ನಿಮಗೆ ನಾಷ್ಟ ಇಲ್ಲೇ ತಂದು ಕೊಡದ ಒಳಗೆ ಬರ್ತೀರಿ? ಇಲ್ಲಿ ನಡಿವಾ, ನಿಮ್ಮ ಜೊತೆಗೆ ಕೂಡ್ ತಿಂತೆ. ನಾ ಒಬ್ಬಾಕೆ ಹೆಂಗೆ ತಿನ್ಲಿ ಇಲ್ಲಿ? ಅಷ್ಟ್ರು ಒಟ್ಟಿಗೆ ತಿನ್ನೋಣಂತ ಅಡುಗೆ ಮನ್ಯಾಗ ತಿಂದ್ಬಿಡೋಣ. ಇವ್ರದ್ದೆಲ್ಲ ಮುಗೀತಲ್ಲ, ಚಪಾತಿ ಎಲ್ಲ ತಕ್ಕೊಂಡು ಅಲ್ಲೇ ಮಾತಾಡ್ಕೊತ ತಿಂದ್ರಾತು. ನಾನು ನೀವು ಇಲ್ಲೇ ಕುಂದ್ರಿಸಿ ಕುಂದ್ರಿಸಿ ಹಿಂಗೆಲ್ಲ ತಿನ್ನಿಸ್ಬಿಟ್ರೆ ನಾ ಇನ್ನೊಂದಿಟ್ಟು ದಪ್ಪಾಗಿ ಓಡಾಡಕ್ಕೆ ಬರಲ್ಲ ನೋಡು. ಅಯ್ಯೋ, ಹಾಗೆ ಆಗ ಬಿಡ್ರಿ ಅತ್ಯಾರ. ನೋಡ್ರಿಪ್ಪ ಫ್ರೆಂಡ್ಸ್, ನಮ್ಮ ಸೊಸೆಯರು ಹೆಂಗೆ ನಂಗೆ ಎಷ್ಟು ಕಾಳಜಿ ಮಾಡ್ತಾರೆ, ಎಷ್ಟು ಹೇಳಿದ್ರು ಸಾಲ್ದನ. ಮತ್ತು ನಾವು ಹಿಂಗೆ ತೋಚಿ ಮಂಡಕ್ಕಿ ಚಹಾ ತಿನ್ನಕ್ಕೆ ಹೊಂಟೇವಿ ಅಡುಗೆ ಮನೆಗೆ. ನೀವು ಬರ್ರಿ, ಮಂಡಕ್ಕಿ ತಿಂದು ಚಹಾ ಕುಡಿವಂತ್ರಿ. ಮತ್ತು ಈಗಿನ ದಿನಗಳಲ್ಲಿ ನಾವು ಬೇರೆ ಬೇರೆ ಕಾರಣಗಳಿಂದ ಕೂಡು ಕುಟುಂಬಗಳನ್ನು ನೋಡ್ತಕ್ಕಂಥದ್ದು ಭಾಳ ಅಂದ್ರೆ ಭಾಳ ಕಡಿಮೆ. ಎಲ್ಲರೂ ಕೆಲಸದ ನಿಮಿತ್ತನೋ, ಜೀವನದ ಸಂಬಂಧನೋ, ಮತ್ತು ಯಾವುದೋ ಕಾರಣಕ್ಕೆ ಒಂದು ಗಂಡ ಹೆಂಡತಿ ಮದು ಮಕ್ಕಳನ್ನ ಈಗ ಒಂದೊಂದೇ ಈ ರೀತಿ ಒಂದೊಂದೇ ಸಿಂಗಲ್ ಕುಟುಂಬಗಳನ್ನೇ ನಾವು ಹೆಚ್ಚು ಕಾಣ್ತಾ ಇದ್ದೀವಿ, ನೂರಕ್ಕೆ ತೊಂಬತ್ತು ಪರ್ಸೆಂಟು. ಸೊ ಅಂತಹ ಕೂಡು ಕುಟುಂಬದ ಒಂದು ಕಥೆಯನ್ನು ನಾವು ತೋರಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಮ್ಮ ಹಳ್ಳಿಗಳಲ್ಲೂ ಕೂಡ ಈಗ ಕೂಡು ಕುಟುಂಬಗಳು ಕಾಣೋದು ಅಪರೂಪ ಆಗಿದೆ. ಹೀಗೆ ಎಲ್ಲರೂ ಒಟ್ಟಿಗೆ ಇದ್ಕೊಂಡು ನಗ್ತಾ ಚೆನ್ನಾಗಿ ಜೀವನ ಮಾಡಿದ್ರೆ ಸ್ವರ್ಗದ ಸುಖ ಇಲ್ಲೇ ಸಿಗ್ತೈತಿ. ಒಂದು ಹಾಡು ಕೇಳಿರಲ್ಲ, ಆ ಧಾರವಾಡದ ಲೋಕೂರ್ ಫ್ಯಾಮಿಲಿ ಹಂಗೆ ಒಟ್ಟಾಗಿದ್ರನ ನಾವೇನಾದರೂ ಮಾಡೋಕ್ಕೆ ಸಾಧ್ಯ ರೀ. ಅಂಥ ಕಥೆನ ನಮ್ಮ ಕೈಲಾದಷ್ಟು ನಾವು ತೋರ್ಸೋಕೆ ಪ್ರಯತ್ನ ಮಾಡ್ತೇವೆ. ದಯವಿಟ್ಟು ಸಪೋರ್ಟ್ ಮಾಡಿರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಆಗಿರಿ. ಎಲ್ಲರಿಗೂ ಧನ್ಯವಾದಗಳು ರೀ, ವಿಡಿಯೋ ನೋಡಿದ್ದಕ್ಕೆ, ಸಪೋರ್ಟ್ ಮಾಡೋದಕ್ಕೆ. ಹಿಂಗೆ ಮಾಡ್ತೀರಿ ಅಂತ ಹೇಳ್ತೀವಿ ರೀ. ಎಲ್ರಿಗೂ ನಮಸ್ಕಾರ ರೀ. ಹೌದ್ರಿ ಫ್ರೆಂಡ್ಸ್, ನಮ್ಮ ಅತ್ಯಾರು ಹೇಳಿದ ಕರೆ, ಕೂಡು ಕುಟುಂಬದಲ್ಲಿರೋ ಸುಖ ಮತ್ತು ಯಾವುದ್ರಲ್ಲೂ ಇಲ್ಲ.